ನಮಸ್ಕಾರ ರೈತ ಬಂಧುಗಳೇ, ಭಾಳ ಜನ ಕರ್ನಾಟಕದಾದ್ಯಂತ ಹೆಚ್ಚು ಅಡಿಕೆ ಬೆಳೆಗೆ ಒತ್ತು ಕೊಡ್ತಾ ಇದ್ದಾವೆ. ಇಂಥ ಟೈಮಲ್ಲೂ ಸಹಿತ ರೈತರಿಗೆ ಕೆಲವೊಂದು ವಿಷಯಗಳಲ್ಲಿ ನಾವೇನು ಮುಗ್ಗರಿಸ್ತಾ ಇದ್ದೀವಿ, ಈ ವಿಷಯಗಳು ನಮಗೆ ಗೊತ್ತಿಲ್ಲ. ಗೊನೆಗಳು ಬಿಡ್ತಕ್ಕಂಥ ಹಂತ ಅಂದರೆ ನಮಗೆ ಕರೆಕ್ಟಾಗಿ ಚೆನ್ನಾಗಿರೋಂಥ ಪ್ಲಾಟ್ ಆದರೆ ನಿಮಗೆ ನವಂಬರ್ ಡಿಸೆಂಬರಿಂದನೇ ಗೊನೆಗಳು ಸ್ಟಾರ್ಟ್ ಆಗ್ತವೆ, ಹೊಸ ಗೊನೆಗಳು ಹೊಂಬಾಳೆಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ಕೆಲವೊಂದು ಅಡಿಕೆ ತೋಟ ಕಟಿಂಗ್ ಮಾಡಿದ ಮೇಲೆ ಕೆಲವೊಂದು ಹೊಂಬಾಳೆಗಳು ಬರ್ತವೆ, ಅದು ಆಯಾ ಏರಿಯಾಕ್ಕೆ ಸಂಬಂಧಪಟ್ಟಂಥ ಒಂದು ವಿಷಯ. ಆದರೆ ಈ ಅಡಿಕೆಯಲ್ಲಿ ಬರ್ತಕ್ಕಂಥ ಹೊಂಬಾಳೆಗಳು ಏನು ಬರ್ತದವೆ, ಆ ಹೊಂಬಾಳೆಗೆ ಬರ್ತಕ್ಕಂಥ ಟೈಮಿಗೆ ಅರ್ಲಿಯಾಗಿಯೇ ನಾವು ಅದಕ್ಕೆ ಸ್ಪ್ರೇ ಕೊಡಲಿಲ್ಲ ಅಂದರೆ ಆ ಹೊಂಬಾಳೆಗಳು ಸಂಪೂರ್ಣ ಒಣಗಿ ಹೋಗ್ತವೆ. ಭಾಳ ಕಡೆ ಈ ಪ್ರಾಬ್ಲಮನ್ನು ಕೇಳ್ತಾ ಇದ್ದೀವಿ. ಆಲ್ರೆಡಿ ರೈತರು ಇದಕ್ಕೆ ಸಫರ್ ಆಗಿದ್ದಾರೆ. ಜೊತೆಯೊಂದಿಗೆ ಕೆಲವೊಂದಿಷ್ಟು ವಿಷಯದಲ್ಲಿ ಅದು ಗೊತ್ತಾಗದೇ ನಮ್ಗೆ ಯಾಕೆ ಒಣಗುತ್ತೆ ಅನ್ನೋಂಥ ವಿಚಾರ ಗೊತ್ತಿಲ್ಲದೇ ರೈತರು ಫೇಲ್ ಮಾಡ್ಕೊತಾ ಇದ್ವಿ. ಇಂಥ ಹಂತದಲ್ಲೇ ದಯವಿಟ್ಟು ಮುಂಜಾಗ್ರತಾ ಕ್ರಮವಾಗಿ ಏನು ಮಾಡೋಕೆ ನವಂಬರ್ ಮತ್ತು ಡಿಸೆಂಬರ್ದಲ್ಲೇ ನಾವು ಯಾವುದೇ ಕಾರಣಕ್ಕೂ ಒನ್ ಟೈಮ್ ಸ್ಪ್ರೇ ಇಡೀ ಗಿಡಕ್ಕೆ ಗೊನೆಗಳು ಮತ್ತು ಗಿಡ ಟೋಟಲಿ ಸೇರಿಕೊಂಡು ಸ್ಪ್ರೇ ಮಾಡಬೇಕು. ನಂತರದಲ್ಲಿ ಫೆಬ್ರವರಿ ಮತ್ತು ಮಾರ್ಚಲ್ಲೇ ಒನ್ ಟೈಮ್ ಸ್ಪ್ರೇ ಮಾಡೋದ್ರಿಂದ ಗೊನೆಗಳಿಗಾದರೂ ನಾವು ಕೊನೆ ಪಕ್ಷ ಆ ಟೈಮಲ್ಲಿ ಸ್ಪ್ರೇ ಕೊಟ್ಟರೆ ಎರಡನೇ ಹಂತದಲ್ಲೇ ಸಂಪೂರ್ಣ ಕೀಟ ಮತ್ತು ರೋಗವನ್ನು ಹತೋಟಿ ಮಾಡ್ಬೋದು. ಇಲ್ಲೇನು ಬರ್ತಾಯಿದೆ ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವು. ಇಲ್ಲೊಂದು ಹೊಂಬಾಳೆ ಬಂದಿದೆ, ಅದು ಇದು ಅರ್ಲಿಯಾಗಿ ಬಂದಿದೆ, ಇದಕ್ಕೆ ಸ್ಪ್ರೇ ಕೊಡದೇ ಇರೋದ್ರಿಂದ ಈ ಹೊಂಬಾಳೆ ಒಣಗಿ ಹೋಗಿದೆ. ಆಲ್ರೆಡಿ ನೋಡ್ಬೋದು. ಯಾಕೆ ಇದು ಒಣಗುತ್ತೆ ಅನ್ನೋಂಥ ವಿಚಾರಕ್ಕೆ ಬಂದರೆ ಇಲ್ಲಿ ಆಲ್ರೆಡಿ ಈಗ ಬರ್ತಾಯಿದೆ ನೋಡಿರಿ. ಈಗ ಬರ್ತಿರ್ತಕ್ಕಂಥ ಹೊಂಬಾಳೆಯಲ್ಲೇ ಹೂವು ಪರಾಗಸ್ಪರ್ಶ ಕ್ರಿಯೆ ಆಗ್ತಕ್ಕಂಥ ಒಂದು ಸ್ಟೇಜನ್ನು ಕಾಯ್ಕೊಂತ ಇದ್ರ ಮೇಲೆ ಕೀಟಗಳು, ರೋಗಗಳು, ಆಮೇಲೆ ಮೈಟ್ಸು, ತ್ರಿಪ್ಸು, ಈ ವಾತಾವರಣದಲ್ಲಿರುವಂಥ ಅನೇಕ ಜಾತಿಯ ಕೀಟಗಳು ಮತ್ತು ಅವು ಜೊತೆಗೆ ಬರುವಂಥ ಫಂಗಸ್ಸು, ಇವೆರಡೂ ಸೇರಿಕೊಂಡು ಈ ಒಂದು ಹೂವಿನ ಪರಾಗಸ್ಪರ್ಶ ಕ್ರಿಯೆ ಆಗೋಕ್ಕೆ ಬಿಡಲ್ಲ. ಆ ಪರಾಗಸ್ಪರ್ಶ ಕ್ರಿಯೆ ಆಗಲಿಲ್ಲ ಅಂದರೆ ಅಲ್ಲಿ ಹಿಂದಿರ್ತಕ್ಕಂಥ ಒಂದು ಇದೇನು ನಮಗೆ ಅಡಿಕೆ ಬೀಜ ಉತ್ಪತ್ತಿ ಆಗುವಂಥದ್ದೊಂದು ಏನಿದೆ ಪರಾಗರೇಣು, ಅದು ಉತ್ಪತ್ತಿ ಆಗದೆ ಹೋದಾಗ ಆಟೋಮೆಟಿಕ್ ಅದಕ್ಕೆ ಪರಾಗಸ್ಪರ್ಶ ಕ್ರಿಯೆ ಆಗದೆ ಹೋದಾಗ ಈ ಗೊನೆ ಸಂಪೂರ್ಣ ಉದುರಿ ಹಾ ಹೋಗುವಂಥ ಚಾನ್ಸು ಮತ್ತು ಅದು ಒಣಗಿ ಹೋಗುವಂಥ ಚಾನ್ಸು ಇವೆರಡೂ ಇರೋದ್ರಿಂದ ಮತ್ತು ಟೆಂಪ್ರೇಚರಲ್ಲಿ ವಾತಾವರಣದಲ್ಲಿ ಆಗುವಂಥ ವ್ಯತ್ಯಾಸಗಳು ಈ ಗೊನೆಗಳ ಮೇಲೆ ಎಫೆಕ್ಟ್ ಮಾಡೋದ್ರಿಂದ ಕೀಟ ಮತ್ತು ರೋಗಗಳಿಗೆ ಅದು ಆಸ್ಪದ ಆಗೇ ಆಗುತ್ತೆ. ಹಾಗಾಗಿ ನಾವು ಪ್ರತಿ ರೋಗ ತ ಅದು ಅಂದರೆ ಈ ಕೀಟವನ್ನು ಹತೋಟಿ ಮಾಡುವಂಥ ಒಂದು ವ್ಯವಸ್ಥೆ ಒಳಗಡೆ ನಾವೆಲ್ಲರೂ ಫೇಲ್ ಮಾಡ್ಕೊಂಡ್ವಿ ಅಂದರೆ ಸೂಕ್ತ ನಿರ್ಧಾರ ತೊಗೊಂಡು ಟೈಮ್ ಸರಿ ನಾವು ಅಪ್ಲೈ ಮಾಡದೇ ಹೋದಾಗ ಈ ತೊಂದರೆಗಳು ಕಾಡ್ತವೆ. ಹಾಗಾಗಿ ದಯವಿಟ್ಟು ರೈತರು ಈ ಒಂದು ವಿಚಾರನ ಭಾಳ ಇಂಪಾರ್ಟೆಂಟ್ ಕೊಟ್ಟು ಆ ಹಂತಲ್ಲೇ ಅಡ್ವೈಸ್ ತೊಗೊಂಡು, ಅದು ನೀವು ಕೆಮಿಕಲಲ್ಲಿ ಮಾಡಿದ್ರೆ ಅದು ಇನ್ನೂ ಹಾರ್ಡ್ ಆಗುತ್ತೆ, ಅಥವಾ ಆ ಕೀಟ ಅಥವಾ ಬೆಳೆ ರೋಗ ಎದುರ್ಸಕ್ಕಂಥ ಶಕ್ತಿ ಅಥವಾ ಕೀಟವನ್ನು ಎದುರ್ಸಕ್ಕಂಥ ಶಕ್ತಿ ಕಳ್ಕೊಬೋದು. ಹಾಗಾಗಿ ನಾವು ಆದಷ್ಟು ಕೆಮಿಕಲ್ ಅನ್ನೋದಕ್ಕಿಂತ ಆರ್ಗ್ಯಾನಿಕಲ್ಲಿ ಹೋಗಿ ಇದನ್ನು ಹತೋಟಿ ಮಾಡ್ಕೊಳೋದು ಭಾಳ ಒಳ್ಳೆಯದು ಅಂತ ಅಭಿಪ್ರಾಯ ಹೇಳ್ತಾ ಮಾತನ್ನು ಮುಗಿಸ್ತೀನಿ. ದಯವಿಟ್ಟು ರೈತರು ಇದನ್ನು ಈ ವಿಡಿಯೋ ಇರೋಂಥ ವಿಚಾರಗಳನ್ನು ತಿಳ್ಕೊಂಡು ಆ ಟೈಮಲ್ಲಿ ನಾವು ಏನು ಬೇಕು ನವಂಬರ್ ಮತ್ತು ಡಿಸೆಂಬರ್ ಅರ್ಲಿಯಾಗಿ ಫೆಬ್ರವರಿ ಟು ಮಾರ್ಚಲ್ಲಿ ಒಮ್ಮೆ ಒಂದು ಟೈಮಲ್ಲೇ ಗೊನೆಗಳಿಗೆ ಮಾತ್ರ ಹೊಡ್ಕೊಳ್ಳೋಂಥದ್ದು, ಇವೆರಡು ಕೆಲಸ ನೀವು ಮಾಡ್ಕೊಂಡಿದ್ದೆ ಅಂತಂದರೆ ನಮ್ಮ ಬೆಳೆ ಒಳಗೆ ಇವತ್ತು ಪರಿಣಾಮಕಾರಿಯಾದಂಥ ಒಂದು ಇಳುವರಿನ ನಾವು ನಿರೀಕ್ಷೆ ಮಾಡ್ಬೋದು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.